Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಶ್ರೀನಗರದಲ್ಲಿ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಹಶೀಂ ಸೇರಿ 3 ಉಗ್ರರ ಹತ್ಯೆಯಾಗಿದೆ. Operation Mahadev ಹೆಸರಿನಲ್ಲಿ ಉಗ್ರರ ರುಂಡವನ್ನ ನಮ್ಮ ಭಾರತೀಯ ಸೇನೆ ಚೆಂಡಾಡಿದೆ. ಆದರೆ ಈ ಒಂದು ಉಗ್ರರ ಪತ್ತೆ ಹಚ್ಚಿದ್ದು ಹೇಗೆ? ಇವರ ಮೇಲೆ ಅಟ್ಯಾಕ್ ನಡೆದಿದ್ದು ಯಾವ ರೀತಿಯಾಗಿತ್ತು? ಇನ್ನು Operation Mahadev ಅಂದ್ರೆ ಏನು? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಪಹಲ್ಗಾಮ್ ಮೇಲೆ ಉಗ್ರರ ದಾಳಿ ಆದ ನಂತರದಲ್ಲಿ ಉಗ್ರರು ಏನಾದರೂ, ಇಷ್ಟು ದಿನ ಆದರೂ ಕೂಡ ಅವರನ್ನ ಯಾಕೆ ಸೆರೆ ಹಿಡಿಲಿಲ್ಲ? ಉಗ್ರರು ಎಲ್ಲಿ ಹೋಗ್ಬಿಟ್ರು? ಅವರನ್ನು ನೀವಾಗೆ ಕೈ ಬಿಟ್ಬಿಟ್ರಾ? ಅಂದರೆ ಅವರನ್ನ ಸುಖ ಸುಮ್ಮನೆ ಅಥವಾ ತಿರ್ಗಾಡ್ಕೊಂಡಿರ್ಲಿಕ್ಕೆ ನೀವೇ ಅವರಿಗೆ ಸಹಾಯ ಮಾಡ್ತಾ ಇದ್ದೀರಿ ಅನ್ನುವಂತಹ ಮಾತುಗಳು ಜನರಿಂದ ಆಗಿರಬಹುದು, ಕಾಂಗ್ರೆಸ್ನಿಂದ ಆಗಿರಬಹುದು, ಇದೆಲ್ಲದರಿಂದ ಬರ್ತಾ ಇತ್ತು. ಆದರೆ ಅದೆಲ್ಲದಕ್ಕೂ ಕೂಡ ಇದೀಗ ನಮ್ಮ ಸೇನೆ ಉತ್ತರವನ್ನು ಕೊಟ್ಟಿದೆ. ಹೌದು, Operation Mahadev ಅಡಿಯಲ್ಲಿ ಭಾರತೀಯ ಸೇನೆ ಪಹಲ್ಗಾಮ್ ದಾಳಿಕೋರರಲ್ಲಿ, ಅಂದರೆ ಪಹಲ್ಗಾಮ್ ಮೇಲೆ ದಾಳಿ ಮಾಡಿದ ಉಗ್ರರಲ್ಲಿ ಮೂವರನ್ನ ಹತ್ಯೆ ಮಾಡಿದೆ ಅನ್ನುವಂತಹ ಮಾಹಿತಿ ಇದೀಗ ಬರ್ತಾ ಇದೆ. ಇನ್ನು ಶ್ರೀನಗರದಲ್ಲಿ ಉಗ್ರರನ್ನ ಕೊಲ್ಲಲಾಗಿದೆ. ದಾಳಿಯ ಮಾಸ್ಟರ್ ಮೈಂಡ್, ಈ ಒಂದು ಪಹಲ್ಗಾಮ್ ದಾಳಿಯ ಹಿಂದಿದ್ದಂತಹ ಹಶೀಂ ಮೂಸಾ ಸೇರಿ ಮೂವರನ್ನ ಇದೀಗ ಕೊಲ್ಲಲಾಗಿದೆ. ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿದ್ದಂತಹ ಭಯೋತ್ಪಾದಕರನ್ನ ಸುತ್ತುವರೆದಿದ್ದಂತಹ ಸೇನೆ ಮೂವರು ಭಯೋತ್ಪಾದಕರನ್ನ ಕೊಂದಿದೆ. ಭಯೋತ್ಪಾದಕರನ್ನ ಬೇರು ಸಹಿತ ನಿರ್ಮೂಲನೆ ಮಾಡಲಿಕ್ಕೆ ಆಪರೇಷನ್ ಮಹಾದೇವನ ಆರಂಭಿಸಿರುವಂತಹ ಭದ್ರತಾ ಪಡೆಗಳು ಉಗ್ರರನ್ನ ಇನ್ನಿಲ್ಲದಂತೆ ಅಟ್ಟಾಡಿಸ್ಕೊಂಡು ಹೊಡಿತಾ ಇದೆ. ಇನ್ನು ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರು, ಹೌದು, ಪಹಲ್ಗಾಮ್ನಲ್ಲಿ ಏನಂತ ಹೇಳ್ತಾರೆ, ತಮ್ಮ ವೆಕೇಶನನ್ನು ಕಳೀಲಿಕ್ಕೆ, ತಮ್ಮ ಪ್ರೀತಿ ಪಾತ್ರರೊಂದಿಗೆ ಒಂದು ಸುಂದರವಾದ ಸಮಯವನ್ನು ಕಳೀಲಿಕ್ಕೆ ಅಂತ ಹೇಳಿ ಪಹಲ್ಗಾಮ್ನ ಅಂದರೆ ಆ ಒಂದು ಸುಂದರ ಪ್ರದೇಶಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಅಮಾಯಕ ಪ್ರವಾಸಿಗರನ್ನ ಗುರಿ ಮಾಡಿ ಕೊಂದು ಹಾಕಿದ್ರು. ಈ ಒಂದು ಭಯೋತ್ಪಾದಕರನ್ನ ಭಾರತೀಯ ಪಡೆಗಳು ಇದೀಗ ಕೊಂದು ಹಾಕಿವೆ. ಅಂದರೆ ಇವರಲ್ಲಿ ಮೂವರನ್ನ. ಇನ್ನು ನಮ್ಮ ಭಾರತೀಯ ಸೇನೆ, CRPF ಮತ್ತು ಜಮ್ಮು ಮತ್ತು ಕಾಶ್ಮೀರ ಪೊಲೀಸರ ಒಂದು ಜಂಟಿಯಾದ ಕಾರ್ಯಾಚರಣೆ, ಇವರೆಲ್ಲರೂ ಒಟ್ಟಾಗಿ ಆ ಮೂವರನ್ನ ಗುಂಡಿಕ್ಕಿ ಕೊಂದಿದ್ದಾರೆ ಅಂತಲೇ ಹೇಳಬಹುದು. ಅಂದರೆ ಅವರನ್ನು ಗುಂಡಿಕ್ಕಿ ಕೊಂದಿರುವಂತಹ ಮಾಹಿತಿ ಬಂದಿರುವಂಥದ್ದು. ಇನ್ನು ಈ ಎನ್ಕೌಂಟರ್ನಲ್ಲಿ ಭಯೋತ್ಪಾದಕರಾದ ಆಸಿಫ್ ಫೌಜಿ, ಸುಲೇಮಾನ್ ಶಾ ಮತ್ತು ಅಬು ತಲ್ಹಾ ಸಾವನ್ನಪ್ಪಿದ್ದಾರೆ. ಅಂದರೆ ಮೂವರು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಯ್ತಲ್ವ, ಆ ಮೂವರ ಹೆಸರು ಇದು. ಭಾರತೀಯ ಸೇನೆ ಅಂದರೆ ನಮ್ಮ ಭಾರತೀಯ ಸೇನೆ ಆಗಿರ್ಬೋದು, CRPF, police ಇವರು ಹಾಗೆ ಭಯೋತ್ಪಾದಕರ ನಡುವಿನ ಗುಂಡಿನ ಚಕಮಕಿ ಇನ್ನೂ ಕೂಡ ಮುಂದುವರೆದಿದೆ. Operation Mahadev ಇನ್ನೂ ಕೂಡ ಸ್ಟಾಪ್ ಆಗಲಿಲ್ಲ. ಇನ್ನು ಪಹಲ್ಗಾಮ್ ಘಟನೆಯ ನಂತರ ಸೇನೆ ಆಸಿಫ್ ಫೌಜಿ, ಸುಲೇಮಾನ್ ಶಾ ಮತ್ತು ಅಬು ತಲ್ಹಾ ಅವರ ತಲೆಗೆ ತಲಾ 20 ಲಕ್ಷ ರೂಪಾಯಿಯ ಒಂದು ಬಹುಮಾನವನ್ನು ಘೋಷಿಸಿದ್ರು. ಅಂದರೆ ಇವರನ್ನು ಹಿಡಿದುಕೊಟ್ರೆ ಅಥವಾ ಇವರ ಒಂದು ಗುರುತನ್ನು ಪತ್ತೆ ಹಚ್ಚಿ ನಮಗೆ ಹೇಳಿದ್ರೆ ಅಂಥವರಿಗೆ ನಾವು 20 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಿ ನಮ್ಮ ಭಾರತೀಯ ಸೇನೆ ಹೇಳಿತ್ತು. ಇನ್ನು ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಆಕ್ಟಿವಿಟೀಸ್ ಮೇಲೆ ನಿರಂತರವಾಗಿ ಗಮನವನ್ನು ಇಡಲಾಗಿತ್ತು. ಹಾಗೆಯೇ ಅದೇ ರೀತಿಯಾಗಿ ಅವರ ಒಂದು ಆಕ್ಟಿವಿಟಿಯನ್ನು ಗಮನಿಸಿದಂತಹ ನಮ್ಮ ಸೇನೆ ಭಯೋತ್ಪಾದಕರನ್ನು ಸುತ್ತುವರೆದು ಅವರನ್ನು ಕೊಂದಿದೆ. ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಒಂದು ಭಯೋತ್ಪಾದಕ ದಾಳಿಯಲ್ಲಿ 26 ಮುಗ್ಧ ಜನರು ಪ್ರಾಣವನ್ನು ಕಳೆದುಕೊಂಡರು. ಇದಕ್ಕೆ ಭಾರತ ಸುಮ್ಮನೆ ಇರಲಿಲ್ಲ. ನಂತರದಲ್ಲಿ Operation Sindoora ಅನ್ನುವಂತಹ ಪ್ರತಿದಾಳಿಯನ್ನು ನಡೆಸಿತು. Pakistan ಆಕ್ರಮಿತ POKಯ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ಶಿಬಿರಗಳನ್ನು ಗುರಿಯಾಗಿಸಿಕೊಂಡು ಒಂದು ನಿಖರವಾದ ದಾಳಿಯನ್ನು ನಡೆಸುವ ಮೂಲಕ ಪ್ರತೀಕಾರವನ್ನು ತೀರಿಸ್ಕೊಳ್ತು. ಇನ್ನು ಈ ಒಂದು ದಾಳಿಯ ಜವಾಬ್ದಾರಿಯನ್ನು, ಅಂದರೆ ಪಹಲ್ಗಾಮ್ ದಾಳಿಯ ಜವಾಬ್ದಾರಿಯನ್ನು ಮೊದಲಿಗೆ Pakistan ಮೂಲದ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾದ LETಯ ಒಂದು ಭಾಗ ಅಂತ ಪರಿಗಣಿಸಲಾದ the resistance front TRF ವಹಿಸ್ಕೊಂಡಿತ್ತು. ನಂತರ ಅದು ಈ ದಾಳಿಯಲ್ಲಿ ಯಾವುದೇ ಪಾತ್ರ ಇಲ್ಲ, ನಾವೇನು ಈ ದಾಳಿಯಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳೋದ್ರ ಮೂಲಕ ನಾವು ಪಹಲ್ಗಾಮ್ ದಾಳಿಯ ಹೊಣೆಯನ್ನು ಹೊತ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು ನಿರಾಕರಿಸ್ತು. ಇನ್ನು ಆಗಲೇ ಹೇಳಿದಂತೆ ತುಂಬ ಜನರು ಈ ಉಗ್ರರು ಏನಾದರೂ ಪಹಲ್ಗಾಮ್ ದಾಳಿಯ ಬಂದಂತಹ ಈ ಒಂದು ಪಹಲ್ಗಾಮ್ ದಾಳಿಯನ್ನು ಮಾಡಿದಂತಹ ಉಗ್ರರು ಏನಾದರೂ ಅವರನ್ನು ಯಾಕೆ ಇನ್ನೂ ಹಿಡಿಲಿಲ್ಲ ಅಂತ ಹೇಳಿ ತುಂಬ ಪ್ರಶ್ನೆಗಳು ಬಂದವು. ಅದರಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ ಪಿ ಚಿದಂಬರಂ ಪಹಲ್ಗಾಮ್ ದಾಳಿ ಹಾಗೆ Operation Sindoora ಕುರಿತು ಹಲವು ಪ್ರಶ್ನೆಗಳನ್ನು ಎತ್ತಿದ್ರು. ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದವರು Pakistan ದವರು ಅಂತ ಹೇಳಿ ನೀವು ಹೇಗೆ ಹೇಳ್ತೀರಾ? ಅವರು ನಮ್ಮ ದೇಶೀಯ ಭಯೋತ್ಪಾದಕರು ಕೂಡ ಆಗಿರಬಹುದಲ್ವಾ? ದಾಳಿ ನಡೆಸಿರುವಂತಹ ಉಗ್ರರ ಬಗ್ಗೆ ಏನಾದರೂ ಸುಳಿವಿದೆಯಾ? ಅವ್ರು ಎಲ್ಲಿಗೆ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಯಾರು ಕೂಡ ಹೇಳ್ತಾ ಇಲ್ಲ ಅಂತ ಅಂದಿದ್ರು. ಈ ಮೂಲಕ ಕಾಂಗ್ರೆಸ್ ಎಂದಿನಂತೆ ತನ್ನ ಅಭ್ಯಾಸವನ್ನು ಮುಂದುವರಿಸಿತು. ಅಂದರೆ ಏನೇ ಮಾಡಿದ್ರೂ ಕೂಡ ಅದಕ್ಕೆ ಪ್ರಶ್ನೆಯನ್ನು ಹಾಕುವಂಥದ್ದು, ಅಂದರೆ BJP ಸರ್ಕಾರದಲ್ಲಿ ಅಥವಾ NDA ಸರ್ಕಾರದಲ್ಲಿ ಏನೇ ಆದರೂ ಕೂಡ ಅದಕ್ಕೆ ಪ್ರಶ್ನೆಯನ್ನು ಹಾಕುವಂಥದ್ದು, ಮತ್ತು ಭಾರತೀಯ ಜನರಿಗೆ ಅದರ ಮೇಲೆ ಅನುಮಾನ ಮೂಡಿಸುವಂತಹ ಒಂದು ಪ್ರಯತ್ನಗಳನ್ನು ಕಾಂಗ್ರೆಸ್ ಎಂದಿನಂತೆ ಮುಂದುವರಿಸಿತು. ಇದೀಗ ಅವರಿಗೆ ಉತ್ತರ ಸಿಕ್ಕಿದೆ, ಆ ಉಗ್ರರ ಕತೆ ಏನಾಗ್ತಾ ಇದೆ ಅನ್ನುವಂಥದ್ದು. ಪಹಲ್ಗಾಮ್ ಪಾತಕಿಗಳ ಹತ್ಯೆ ಆಯ್ತಲ್ವಾ, ಇವರನ್ನ ನಮ್ಮ ಭದ್ರತಾ ಪಡೆಗಳು ಪತ್ತೆ ಹಚ್ಚಿದ್ದು ಹೇಗೆ ಹಾಗಾದ್ರೆ ನೋಡೋಣ. ಸ್ನೇಹಿತರೆ, ಕಾಶ್ಮೀರದ ದಾಚಿಗಾಮ್ ಬಳಿಯ ದಟ್ಟಾರಣ್ಯ ಹರ್ವನದಲ್ಲಿ ಈ ಕಾರ್ಯಾಚರಣೆ ನಡೆದಿರುವಂಥದ್ದು. ಇದು ಪಹಲ್ಗಾಮ್ ದಾಳಿ ನಡೆದ 98 ದಿನಗಳ, ಬರೋಬ್ಬರಿ 98 ದಿನಗಳ ಬಳಿಕ ಭಾರತೀಯ ಸೇನಾಪಡೆಗಳಿಗೆ ಸಿಕ್ಕಂತಹ ಒಂದು ಬಹುದೊಡ್ಡ ಗೆಲುವು ಅಂತಲೇ ಹೇಳಬಹುದು. ಇನ್ನು ಭಾರೀ ಗುಂಡಿನ ಚಕಮಕಿಯಲ್ಲಿ ಮೂವರು ಉಗ್ರರನ್ನ ಹೊಡೆದುರುಳಿಸಲಾಗಿದೆ ಅಂತ ಹೇಳಿ ಚಿನಾರ್ ಕಾರ್ಪಸ್ ಪಡೆ ಟ್ವೀಟನ್ನು ಕೂಡ ಮಾಡಿದೆ. ಇನ್ನು ನಿನ್ನೆ ಬೆಳಗ್ಗೆ ನಡೆದಂತಹ ಗುಂಡಿನ ಚಕಮಕಿಯಲ್ಲಿ ಮೂವರು ಉಗ್ರರು ಹತರಾಗಿದ್ದು, ಇದ್ರ ಪೈಕಿ ಪಹಲ್ಗಾಮ್ ದಾಳಿಯ ಸಂಚುಕೋರ ಸುಲೇಮಾನ್ ಶಾ ಕೂಡ ಒಬ್ಬ ಅಂತ ಹೇಳಿ ಮೂಲಗಳು ಹೇಳಿವೆ. ಇನ್ನು ಹತರಾದ ಇನ್ನಿಬ್ಬರು ಉಗ್ರರು ಅಂತಂದ್ರೆ ಅಬು ಹಮ್ಜಾ ಮತ್ತು ಯಾಸಿರ್. ಸುಲೇಮಾನ್ ಇದನಲ್ವಾ, ಈತ ಎಷ್ಟು ಖತರ್ನಾಕ್ ಅಂದ್ರೆ ತನ್ನ ತೂಕವನ್ನ, ತನ್ನ ವೆಯ್ಟನ್ನು ತುಂಬ ಇಳಿಸ್ಕೊಂಡು ತನ್ನ ಗುರುತು ಸಿಗದಂತೆ ಮಾಡ್ಕೊಂಡಿದ್ದ ಅಂತ ಹೇಳಿ. ಇನ್ನು ತನ್ನ ಗುರುತು ಪತ್ತೆ ಆಗದಂತೆ ನೋಡ್ಕೊಳ್ಳಿಕ್ಕೆ ಆತ ಈ ರೀತಿಯ ಸರ್ಕಸ್ಸನ್ನು ಕೂಡ ಮಾಡಿರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Operation Mahadeva ಕಾರ್ಯಾಚರಣೆ ಇನ್ನೂ ಕೂಡ ಭರದಿಂದ ಸಾಗ್ತಾ ಇದೆ. ಇನ್ನು ಈ ಉಗ್ರರ ಒಂದು ಚಲನವಲನಗಳ ಮೇಲೆ ಸುಮಾರು 14 ದಿನಗಳ ಕಾಲ ಕಣ್ಣಿಡಲಾಗಿತ್ತು. ಇನ್ನು ಈ ಭಯೋತ್ಪಾದಕರು ಭದ್ರತಾ ಸಿಬ್ಬಂದಿಗಳ ಕಣ್ಣನ್ನು ತಪ್ಪಿಸಲಿಕ್ಕೆ ಆಗಾಗ ತಮ್ಮ ಅಡಗುದಾಣಗಳನ್ನು ಬದಲಾಯಿಸ್ತಾ ಇದ್ರು. ಮತ್ತು ಅವರು ತುಂಬ ದೀರ್ಘಾವಧಿಯ ನಿದ್ದೆಯನ್ನು ಮಾಡ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ನಿದ್ದೆಯನ್ನು ಮಾಡಿ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆದರೆ ಇವರು ಏನಂತ ಹೇಳ್ತಾರೆ, ತಮ್ಮ ಅಡಗುದಾಣಗಳಲ್ಲಿ ಒಂದು ಲಘು ನಿದ್ರೆಗೆ ಜಾರಿದ್ರು, ಸಣ್ಣ ನಿದ್ದೆ ಮಾಡುವಂತ ಹೇಳಿ ಜಾರಿದ್ರು. ಆದರೆ ನಮ್ಮ ಭಾರತೀಯ ಸೇನೆ ಅವರನ್ನು ಶಾಶ್ವತ ನಿದ್ರೆಗೆ ಕಳಿಸ್ಬಿಟ್ಟಿದೆ ಅಂತಲೇ ಹೇಳಬಹುದು. ಇನ್ನೊಂದು ವಿಷಯ ಅಂತಂದರೆ ಸ್ನೇಹಿತರೆ, ನಮ್ಮ ಭಾರತೀಯ ಸೇನೆ ಇವರನ್ನ ತುಂಬ ನಿಖರವಾಗಿ ಪತ್ತೆ ಹಚ್ಚಿದ ಹೇಗೆ ಅಂತಂದರೆ, ಪಹಲ್ಗಾಮ್ ದಾಳಿಯ ವೇಳೆ ಚೀನಾ ಮೂಲದ ಹವಾಯಿ ಕಂಪನಿಯ ಸ್ಯಾಟಲೈಟ್ ಫೋನನ್ನು ಈ ಉಗ್ರರು ಬಳಸ್ತಾ ಇದ್ರು. ಈ ಫೋನ್ಗಳನ್ನು ಅಂದಿನಿಂದಲೂ ಕೂಡ ನಮ್ಮ ಭದ್ರತಾ ಪಡೆಗಳು ಟ್ರ್ಯಾಕ್ ಮಾಡ್ತಾ ಇದ್ವು, ಏನಾಗ್ತಾ ಇದೆ ಇದರ ಒಂದು ಮೊಬೈಲ್ನ ಕತೆ ಅಂತ ಹೇಳಿಬಿಟ್ಟು. ಇನ್ನು ಪಹಲ್ಗಾಮ್ ದಾಳಿಯ ಬಳಿಕ ಈ ಫೋನ್ ಸಂಭಾಷಣೆ ಆಗಿರಬಹುದು ಅಥವಾ ಈ ಫೋನ್ನ ಬಳಕೆ ಸಂಪೂರ್ಣವಾಗಿ ಸ್ಟಾಪ್ ಆಗಿಬಿಟ್ಟಿತ್ತು. ಆದರೆ 2 ದಿನಗಳ ಹಿಂದೆ ಮತ್ತೆ ಆಕ್ಟಿವ್ ಆಗಿಬಿಟ್ಟಿದೆ. ಈ ಒಂದು ಸ್ಯಾಟಲೈಟ್ ಫೋನ್ನಿಂದ ಕಾಲ್ ಹೋದದ್ರ ಬಗ್ಗೆ ಮಾಹಿತಿಯನ್ನು ಯೋಧರಿಗೆ ಸಿಕ್ಕಿದೆ. ಇನ್ನು ಈ ಒಂದು ಕಾಲ್ನ ಜಾಡನ್ನು ಪರಿಶೀಲಿಸಿದಾಗ ದಾಚಿಗಮ್ ದಟ್ಟಾರಣ್ಯದಲ್ಲಿ ಇವರ ಅಡಗುದಾಣ ಪತ್ತೆಯಾಗಿದೆ. ಈ ಸ್ಥಳದಲ್ಲಿ ಯಾವುದೇ ಮನೆಗಳು ಇಲ್ಲವಾದ ಕಾರಣ ಭದ್ರತಾ ಪಡೆಗಳಿಗೆ ಇದು ಉಗ್ರರೇ ಇರುವಂಥದ್ದು ಅನ್ನುವಂಥದ್ದು ಅನುಮಾನಕ್ಕೆ ಬಂತು. ನಂತರ ದಾಚಿಗಾಮ್ ಅರಣ್ಯಕ್ಕೆ ಭದ್ರತಾ ಪಡೆ ತಮ್ಮ ಒಂದು ಅಟ್ಯಾಕನ್ನು ಮಾಡಿ Operation Mahadeva ಅಂತ ಹೇಳಿ ಪ್ರಾರಂಭಿಸಿ ಮೂವರು ಉಗ್ರರನ್ನ ನಮ್ಮ ಭಾರತೀಯ ಸೇನೆ, ಪೊಲೀಸರು, CRPFಗಳು ಸೇರಿಕೊಂಡು ಹರ್ ಹರ್ ಮಹಾದೇವ್ ಅಂತ ಹೇಳಿ ಅನಿಸ್ಬಿಟ್ಟಿದೆ. ಹಾಗಾದರೆ ಏನಿದು Operation Mahadev? ಆಪರೇಷನ್ ಸಿಂಧೂರದ ಥರ ಇದೇನಿದು Operation Mahadev ಅಂತ ಹೇಳಿ ನಿಮಗೆ ಪ್ರಶ್ನೆ ಬರಬಹುದು. ಸ್ನೇಹಿತರೆ, ಪಹಲ್ಗಾಮ್ ಉಗ್ರರನ್ನ ಹೊಡೆದುರುಳಿಸುವ ಕಾರ್ಯಾಚರಣೆಗೆ, ಅವರನ್ನು ಮಟ್ಟ ಹಾಕುವಂತಹ ಒಂದು ಕಾರ್ಯಾಚರಣೆಗೆ ಸೇನೆ ಇಟ್ಟ ಹೆಸರೇ Operation Mahadev. ಶ್ರೀನಗರದ ಸಮೀಪವಿರುವಂತಹ ಮಹಾದೇವ್ ಶಿಖರದಿಂದ ಪ್ರೇರಣೆಗೊಂಡು ಉಗ್ರರು ಇದೇ ಶಿಖರದ ಒಂದು ತಪ್ಪಲಿನ ದಟ್ಟ ಕಾಡುಗಳಲ್ಲಿ ಅಡಗಿಕೊಂಡಿದ್ರಿಂದ ಕಾರ್ಯಾಚರಣೆಗೆ ಈ ಹೆಸರನ್ನ ಇಡಲಾಗಿದೆ. ಈ ಪರ್ವತ ಸ್ಥಳೀಯ ಹಿಂದೂಗಳಿಗೆ ತುಂಬ ಪವಿತ್ರವಾಗಿದ್ದು ಕಾಶ್ಮೀರದ ಜನಪದ ಸಾಹಿತ್ಯದಲ್ಲೂ ಕೂಡ ಇದ್ರ ಬಗ್ಗೆ ತುಂಬ ಉಲ್ಲೇಖಗಳಿರುವಂಥದ್ದು ಕಾಣಿಸುತ್ತೆ. ವರ್ಷಕ್ಕೊಮ್ಮೆ ಶ್ರಾವಣ ಪೌರ್ಣಿಮೆ ಸಂದರ್ಭದಲ್ಲಿ ಈ ಪರ್ವತಕ್ಕೆ ಜನರು ಹೋಗ್ತಾರೆ. ಇನ್ನು ಕಾಶ್ಮೀರಿ ಪಂಡಿತರು ಕೂಡ ಇಲ್ಲಿ ಪೂಜೆಯನ್ನ ಮಾಡ್ತಾರೆ. ಆದರೆ ಸ್ನೇಹಿತರೆ, ಏನು ಅಂತಂದ್ರೆ ಇದೀಗ ಅಲ್ಲಿ ಏನು Operation Mahadev ನಡೆದಿದೆಯಲ್ವಾ, ಈ Operation Mahadev ನಡೆದ ಕಾರ್ಯಾಚರಣೆಯ ಕೆಲವು ದಿನಗಳ ನಂತರ ಅಲ್ಲಿ ಯಾತ್ರೆ ಪ್ರಾರಂಭವಾಗ್ತಾ ಇರುವಂಥದ್ದು ವಿಶೇಷ. ಈ ಸಂದರ್ಭದಲ್ಲಿ ಭಾರತೀಯ ಸೇನೆ ಯಾವ ಕಟ್ಟುನಿಟ್ಟಿನ ಒಂದು ರಕ್ಷಣೆಯನ್ನು ತೆಗೆದುಕೊಳ್ಳುತ್ತೆ ಅಥವಾ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ನೋಡಬೇಕು. ಆದರೆ ಆಪರೇಷನ್ ಸಿಂಧೂರದ ನಂತರ Operation Mahadev ಭಾರತೀಯ ಸೇನೆಗೆ ಏನು ಭಾರತೀಯರಿಗೆ ಸಿಕ್ಕಂತಹ ಒಂದು ದೊಡ್ಡ ಗೆಲುವು ಅಂತಲೇ ಹೇಳಬಹುದು. ಧನ್ಯವಾದ.